ಹಲೋ.
ಮೇಡಮ್ ಅವರೇ, ಮಾ ನಾವು ಪೇಪರ್ನವರು.
ಹಾಂ, ಹೇಳಿ ಸರ್.
ಇದು ಕಿಡ್ನಿ ಸಮಸ್ಯೆ ಇದೆ ಅಂತ ಹಾಕಿದ್ರಿ, ನಿಜನಾ?
ಹಾಂ, ಹ್ಞೂ ಸರ್.
ಯಾವ ಊರಮ್ಮ ತಮ್ಮದು?
ಕೂಗ್ಲೂರು, ನಂಜನಗೂಡು ತಾಲೂಕು ಕೂಗ್ಲೂರು.
ಕೂಗ್ಲೂರು. ಯಾರಿಗೆ ಸಮಸ್ಯೆ ಇರೋದು?
ನಮ್ಮ ನಾದಿನಿ ನಮ್ಮ ನಾದಿನಿ ಮಗನಿಗೆ ಸರ್.
ಎಷ್ಟು ವರ್ಷ ಅವ್ರಿಗೆ?
ಹದಿನಾಲ್ಕು ವರ್ಷ, ಎಂಟನೇ ಕ್ಲಾಸ್ ಓದ್ತಿದ್ದ.
ಹಾಂ.
ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ, ಹಿಂಗೆ ಆಗೋಯ್ತು ಸರ್. ಎಕ್ಸಾಮ್ನೇ ಬರೆಯೋಕ್ಕಿಲ್ಲ. ಆಗ ಮಾಸ್ಟ್ರುಗಳೆಲ್ಲ ಬಂದು ಸ್ವಲ್ಪ ಎಲ್ಪ್ ಮಾಡಿಕೊಟ್ಬಿಟ್ಟು ಫಸ್ಟು ಆಸ್ಪತ್ರೆಗೆ ತೋರಿಸಿ ಎಕ್ಸಾಮ್ ಬರೀದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಪ್ ಮಾಡಿಕೊಟ್ಟಿದ್ರು.
ಹಾಂ ಅಮ್ಮ. ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ತು?
ಈಗ ಒಂದು ಎರಡು ತಿಂಗಳಿಂದ ಸರ್ ಹಂಗಾಗಿದೆ.
ಹೆಂಗೆ ಗೊತ್ತಾಯ್ತು ಅದು ಸಮಸ್ಯೆ?
ಮೂರು ತಿಂಗಳು ಅದು ಮುಖ ಎಲ್ಲ ಊದ್ಕೊತು, ಕೈ ಕಾಲೆಲ್ಲ ಮುಖ ಎಲ್ಲ ಊದ್ಕೊಳಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ಆಮೇಲೆ ಆಸ್ಪತ್ರೆಗೆ ತೋರಿಸ್ದೆ, ಅವರು ಬ್ಲಡ್ ಇಲ್ಲ ಅಂತಂದರು.
ಹ್ಞೂ ಹಾಂ
ಬ್ಲಡ್ ಬ್ಲಡ್ ಇಲ್ಲ, ಬ್ಲಡ್ ಕಡಿಮೆ ಆಗ್ಯದ ಅಂತ ಹೇಳಿದ್ರು.
ಹಾಂ
ಆಮೇಲೆ ಬ್ಲಡ್ ಕೊಡ್ಸಕ್ಕ ಅಂತ ಕರ್ಕೊಂಡು ಹೋದರು.
ಹ್ಞೂ
ಆವಾಗ ಅಲ್ಲಿ ಬ್ಲಡ್ಗೆ ಇಪ್ಪತ್ತೈದು ಸಾವಿರ ಆಯ್ತದೆ, ಅಡ್ಮಿಟ್ ಮಾಡಿ ಅಂತಂತ ಹೇಳಿದ್ರು.
ಎಲ್ಲಿ?
ಅದಕ್ಕೆ ನಾ ಇಲ್ಲಿ ನಂದು ಕ್ಲಿನಿಕ್ ಹತ್ರ.
ಪ್ರೈವೇಟಲ್ಲಿ?
ಹಾಂ, ಪ್ರೈವೇಟಲ್ಲಿ.
ಹಾಂ ಹಾಂ. ಯಾಕೆ ಗೌರ್ಮೆಂಟ್ಗೆ ಹೋಗ್ಲಿವ ನೀವು?
ಆವಾಗ ಗೌರ್ಮೆಂಟ್ ಅಂದರೆ ಜಾಸ್ತಿ ಇದಾಗ್ಬಿಡುತ್ತಲ್ಲ ಸರ್, ಫಸ್ಟು ತಕೋಗಿ ಅಡ್ಮಿಟ್ ತೋರಿಸ್ಬಿಡ್ಬೇಕು ಫಸ್ಟು ಅಂದ್ಬಿಟ್ಟು ಯಾವ್ದಾರ ಆಗಲಿ ಅಂತ ಅಂದ್ಬಿಟ್ಟು ಲೇಟ್ ಆಯ್ತಾ ಗೌರ್ಮೆಂಟಲ್ಲಿ ಅಂದ್ಬಿಟ್ಟು ತಗೋಗಿ ತೋರಿಸಿದ್ರು.
ಹ್ಞೂ ಹಾಂ ಅಮ್ಮ.
ಆಗ ಅವರು ಗೌರ್ಮೆಂಟಿಗೆ ಬರ್ಕೊಟ್ರು, ಚೆಲುವಾಂಬ ಆಸ್ಪತ್ರೆಗೆ ಬರ್ಕೊಟ್ರು ಸರ್ ಅವರು.
ಹ್ಞೂ ಹ್ಞೂ
ಇಪ್ಪತ್ತೈದು ಸಾವಿರ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಬರ್ಕೊಟ್ರು.
ಹ್ಞೂ
ಅಲ್ಲಿಗೆ ಹೋದರು.
ಹ್ಞೂ
ಹೋದಾಗ ಅವರು ಚೆಲುವಾಂಬ ಆಸ್ಪತ್ರೆಗೆ ಬರ್ಕೊಟ್ಟಾಗ ಅವರು ಡಯಾಲಿಸಿಸ್ ಇದಿಲ್ಲ, ಎರಡು ಕಿಡ್ನಿನೂ ಹೊರ್ಟೋಗೈತೆ, ವಿಕ್ಟೋರಿಯಾ ಆಸ್ಪತ್ರೆಗೆ ಅಲ್ಲಿಗೆ ಬರ್ಕೊಟ್ರು ಸರ್ ಅವರು.
ಹಾಂ ಅಮ್ಮ. ಬೆಂಗಳೂರಿಗೆ?
ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅಲ್ಲಿ ಹೋಗಿ ಎಲ್ಲ ಥರನೂ ಇದು ಮಾಡಿಸ್ಕೊಂಡು ಅವರು ಹಾಕ್ಸ್ಬೇಕು, ಆರು ತಿಂಗಳ ಗಂಟ ಡಯಾಲಿಸಿಸ್ ಮಾಡಿಸಿ ಅಷ್ಟರೊಳಗೆ ಫ್ರೀ ಮಾಡ್ಕೊಂಡು ಹಾಕ್ಸಿ ಅಂತ ಹೇಳಾರ ಸರ್.
ಹಾಂ. ಹ್ಞೂ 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 ಹಾಂ ಅಮ್ಮ.
ಆಮೇಲೆ ಅಲ್ಲಿಂದ ಚೆಲುವಾಂಬ ಅಲ್ಲಿ ಜಾಸ್ತಿ ದೂರ ಆಗುತ್ತೆ ಅಂದ್ಬಿಟ್ಟು ಡಯಾಲಿಸಿಸ್ ಡೈಲಿ ಬ ಮೂರು ದಿನಕ್ಕೆ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಹಾಕಿದ್ರು.
ಹ್ಞೂ ಹ್ಞೂ
ಜೆ ಎಸ್ ಎಸ್ ಆಸ್ಪತ್ರೆಗೆ ಬರ್ಕೊಡ್ತೀವಿ, ಅಲ್ಲೇ ಮಾಡಿಸಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬರ್ಕೊಟ್ಟಿದ್ರು.
ಹ್ಞೂ ಅಲ್ಲಿ ಫ್ರೀನಾ J S hospital ಮೈಸೂರಲ್ಲಿ?
ಈಗ J S S ಮೈಸೂರಲ್ಲಿ ಅಲ್ಲಿ ಫ್ರೀ ಇಲ್ಲ ಸರ್, ಗ ದುಡ್ಡು
ಎಷ್ಟು?
ಸಾವಿರದ ನೂರು, ಸಾವಿರದ ನೂರೈವತ್ತು, ನೂರ ಇಪ್ಪತ್ತೈದು ರೂಪಾಯಿ ತಗೋತಾರೆ ಸರ್ ಅಲ್ಲಿ
ಎಷ್ಟು ದಿನಕ್ಕೆ?
ಒಂದು ಒಂದು ಡಯಾಲಿಸಿಸ್ಗೆ.
ಹಾಂ
ಈಗ ಇವತ್ತು ಡಯಾಲಿಸಿಸ್ಗೆ ಹೋಗ್ತಾ ಇದ್ದೀವಿ ಮೈಸೂರಿಗೆ.
ಹಾಂ ಅಮ್ಮ.
ಹಾಂ, ಒಂದು ಡಯಾಲಿಸಿಸ್ ಅಂದರೆ ವಾರಕ್ಕೆ ಮೂರು ಮೂರು
ಈಗ ಕೆ ಆರ್ ಹಾಸ್ಪಿಟ್ಲ್ ಇಲ್ವಾ ಡಯಾಲಿಸಿಸು?
ಆಯ್ತು ಸರ್. ಆದರೆ ಇಲ್ಲಿ ಅಲ್ಲೆಲ್ಲ ಹೋಗಿದ್ದು ಬಂದರೆ ಇಲ್ಲಿ ಪುನಃ ಅಡ್ಮಿಟ್ ಮಾಡ್ಕೊಳ್ಳಲ್ಲ ಅಂತಾರಲ್ಲ, ಏನಾರು ಹೆಚ್ಚು ಕಡಿಮೆ ಆದರೆ ಪುನಃ ಇದು ಮಾಡಲ್ಲ ಅಂತ ಅಂತಾರೆ.
ಹಾಂ ಹಾಂ
ಅದರಿಂದ ನಾವು ಡಯಾಲಿಸಿಸ್ ಆದ್ರಾಗಲಿ ಸಾಲನಾರ ಮಾಡೋದ್ರ ಅಂತ ಸ್ವಲ್ಪ ಸಾಲ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಸಂಘ ಗಿಂಗ ಅವೆಲ್ಲ ತಗೊಂಡು ಅವ್ರು ಕರ್ಕೊಯ್ತಿದ್ವಿ ಸರ್.
ಹಾಂ ಅಮ್ಮ.
ಒಬ್ಬನೇ ಮಗ ಅವನು ಇರೋದು.
ಹಾಂ, ಯಾಕೆ ಆ ಥರ ಆಯ್ತಂತೆ?
ಅದೇ ಒಂದೊಂದು ಸಲ ಸ್ವಲ್ಪ ಗೋಬಿ ತಿಂತಿದ್ದ ಅಂತ ಅಂತಂತಾರೆ, ಗೋಬಿ ತಗೋ ತಿಂತಿಲ್ಲ, ಗೋಬಿಯಿಂದ ಎಫೆಕ್ಟು ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಹೊರಗಡೆ ತಿಂಡಿ ಜಾಸ್ತಿ ತಿಂತಿದ್ನ ಅಂತ.
ನೋಡಿ. ಹಾಂ ಹೌದು ಸರ್, ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡಿ ಸರ್ ಯಾವ್ದಾರ ಒಂದು ಕಡೆಯಿಂದ.
ಹಾಂ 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 ಆಯ್ತಮ್ಮ, ಈ ವಿಚಾರ ಎಲ್ಲರಿಗೂ ತಲುಪಿಸ್ತೀವಿ. ನಾವು ಪತ್ರಿಕೆಯವರು, ಬನ್ನೂರವರು, ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಿರೋದು.
ಹಾಂ ಹಾಂ ಎಲ್ಲಿ ಎಲ್ಲಿಂದ ಸರ್?
ನಾಗರಾಜ್ ಅಂತ ನಾವು ಬನ್ನೂರಿನವರು, ಪತ್ರಿಕೆ ಹಾಂ ನಾವು ಪ್ರ ಪತ್ರಿಕೆಯವರು ನಿಮ್ಮ ಜೊತೆ ಮಾತಾಡ್ತಾ ಇರೋದು.
ಬನ್ನೂರಾ? ಹಾಂ ಹಾಂ ಅದೇ ಗೊತ್ತು.
ಹಾಗಾಗಿ ಇದನ್ನ ಎಲ್ಲರಿಗೂ ತಲುಪಿಸ್ತೀವಮ್ಮ.
ಹಾಂ, ಸ್ವಲ್ಪ ಪೇಪರ್ಗೆ ಹಾಕಿ ಇದು ಮಾಡಿಕೊಡಿ ಸರ್.
ಹಾಂ ಆಯ್ತಮ್ಮ. ಅದಕ್ಕಾಗಿ ನೀ ನಾನು ಗ್ರೂಪಲ್ಲಿ ನೋಡಿದ್ನಲ್ಲ, ಕೆಲವೊಂದೆಲ್ಲ ಸುಳ್ಳು ಬರುತ್ತಲ್ಲ, ನಿಜನ ಸುಳ್ಳು ಕೇಳೋಣ ಅಂದ್ಬಿಟ್ಟು ಫೋನ್ ಮಾಡಿದೆ ಅಮ್ಮ.
ಆದಷ್ಟು. ಹಾಂ. ಇಲ್ಲ ಇಲ್ಲ ಸರ್, ಸತ್ಯ ಅದು.
ಹಾಂ ಆಯ್ತಮ್ಮ, ಒಳ್ಳೇದಾಗಲಿ. ತೋರಿಸಿ, ನಾವು ಹಲವಾರು ಸಂಘ ಸಂಸ್ಥೆಗಳು ಇದನ್ನು ಕಳಿಸ್ಕೊಡ್ತೀನಮ್ಮ.
ಹಾಂ ಹಾಂ ಕಳಿಸ್ಕೊಡಿ ಸರ್, ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ, ನಿಮ್ಮ ಕೈ ಮುಗಿತೀನಿ, ಹೆಲ್ಪ್ ಮಾಡಿಕೊಡಿ ಸರ್.
ಇರಲಿ ಇರಲಿ ಅಮ್ಮ, ಆ ಥರದ್ದೇನು ಬೇಡಿ, ಎಲ್ಲ ವ್ಯವಸ್ಥೆ ಮಾಡ್ಸೋಣ ಸುಮ್ಮನೆ.
ಹಾಂ
ಆಯ್ತಮ್ಮ ಆಯ್ತು.
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತ, ಬನ್ನೂರು ಪ್ರಜಾವಾಣಿ ರಿಪೋರ್ಟ್ರು.
ಹಾಂ ಸರಿ. ಹಾಂ, ಬನ್ನೂರು ಪ್ರಜಾವಾಣಿ ರಿಪೋರ್ಟ್ರು.
ಹಾಂ ನಾಗರಾಜ್ ಅಂತ ಅಮ್ಮ.
ಹಾಂ ಸರಿ ಸರ್.
ಹಾಂ ನಿಮ್ಮ ಹೆಸರಮ್ಮ?
ನಮ್ಮ ನಾನು ಅವ್ರ ಅತ್ತೆ ಸರ್, ನಾವು ಅವ್ರ ಮಾವನ ಹೆಂಡ್ತಿ.
ಹಾಂ ಹಾಂ ಹಾಂ
ನಾ ಅವ್ರ ಅಮ್ಮನಿಗಷ್ಟು ಗೊತ್ತಾಗಲ್ಲ, ಓದಿಲ್ಲ ಸ್ವಲ್ಪ. ನಾನು ಸ್ವಲ್ಪ ಏಳನೇ ಕ್ಲಾಸ್ ಅಷ್ಟೇ ಓದಿರೋದು. ಅದೇ ಕರ್ಕೋಗೋದು ಮಾಡೋದೆಲ್ಲ ನಾನೇ ಹೋಗ್ತಾ ಇದ್ದೀನಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಫೋನಲ್ಲಿ ನೀನೇ ಇಟ್ಕವ ಅಂತ ಅಲ್ಲಿಗೆ ಹೋಗ್ತಿದ್ರಲ್ಲ ಆಸ್ಪತ್ರೆಗೆ ಅಂತ ಸಂಕಲ್ಪ ಕೊಟ್ಟರು ಅವರಪ್ಪ.
ಎಷ್ಟು ದಿನಕ್ಕೊಂದ್ಸರಿ ಹೋಗ್ಬೇಕಮ್ಮ ಡಯಾಲಿಸಿಸ್ಗೆ?
ಡಯಾಲಿಸಿಸ್ಗೆ ಸರ್ ಇವತ್ತು ಸೋ ನಿನ್ನೆ ಸೋಮವಾರ ಹೋಗಿದ್ದು, ಮೊನ್ನೆ ಸೋಮವಾರ, ಬುಧವಾರ, ಶುಕ್ರವಾರ, ಮೂರು ದಿನ ಮೂರು ದಿನ ಡಯಾಲಿಸಿಸ್.
ಹಾಂ ಹ್ಞೂ ಮೂರು ದಿನ. ಎಷ್ಟು ಖರ್ಚಾಗುತ್ತೆ ಒಂದೊಂದು ದಿನಕ್ಕೆ?
ಫಸ್ಟ್ ಸರ್ ಅವನಿಗೆ ಎರಡು ದಿನ ಇದ್ದಿದ್ದು.
ಹಾಂ
ಅಂದರೆ ನೀರು ಲಿಮಿಟಲ್ಲೇ ಕುಡಿಬೇಕು ಸರ್, ಅರ್ಧ ಲೀಟ್ರ್ ನೀರು.
ಹ್ಞೂ ಹ್ಞೂ ಹ್ಞೂ
ಈಗ ಬೇಸಿಗೆ ಅಲ್ವಾ, ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಜಾಸ್ತಿ ಆಗೋಯ್ತಲ್ಲ, ಅದರಿಂದ ಏನಾಯಿತು ಉಸಿರಾಟ ಜಾಸ್ತಿ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಪುನಃ ಅಡ್ಮಿಂಟ್ ಮಾಡ್ಕೊಂಡ್ರು ಸರ್, ಪುನಃ ಅಡ್ಮಿಂಟ್ ಮಾಡಿ ಅಲ್ಲಿ ಇದು ಮಾಡಿಸ್ಕೊಂಡು ಈಗ ಬಂದಕ್ಕೆ ಈಗ ಮೂರು
ಹಾಂ ಹ್ಞೂ ಅಮ್ಮ, ಆ ಹುಡ್ಗಂದು ಆ ಹುಡ್ಗಂದು ಫೋಟೋ ವಿಡಿಯೋ ಎಲ್ಲ ಕಳಿಸ್ಕೊಡಿ ನನಗೆ. ನಿಮ್ಮದು ಫೋನ್ ನಂಬರ್ ಹೇಳಿ ಅಮ್ಮ.
ಇದ್ರ ಈಗ ಮಾಡಿದ್ರಲ್ಲ ಇದೇ ನಂಬರ್ ಸರ್ ಇದು.
ಅದನ್ನೇ ಹೇಳಿ ಹೇಳಿ, ಜನಕ್ಕೆ ಗೊತ್ತಾಗಲಿ ಹೇಳಿ.
ಹಾಂ, ನನಗೆ ಇರಿ ಹೇಳ್ತೀನಿ ನಾನು.
ಈ ಇರೋ ನಂಬರ್ ಮಾಡಿದ್ದೀನ, ಅದೇ ನಂಬರ್ ತಾನೇ?
ಒಂದು ನಿಮಿಷ.
ಆಯಿತು, ನಾನೇ ಹೇಳ್ತೀನಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ ಹೋಗಲಿ.
ಹಾಂ ಇರಿ ಸರ್ ಒಂದು ನಿಮಿಷ. ಈ ನಂಬರ್ ಅವ್ರ ಅಪ್ಪಂದೆಲ್ಲ ನಂಗೆ ಗೊತ್ತಿಲ್ಲ, ಅದರಿಂದಾಗಿ ಫೋಟೋ ಐತೆ.
ಅಲ್ಲ ಅಲ್ಲ, ಒಂದು ನಿಮಿಷ, ಈಗ ಒಂದು ಒಂದು ನಿಮಿಷ ನಾನೇ ನಿಮಗೆ ನಾನು ಮಾಡಿರೋ ನಂಬರ್ ನಿಮಗೆ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ.
ಹಾಂ ಸರಿ ಹೇಳಿ.
ಹಾಗೇ ರೀ, ಒಂದು ನಿಮಿಷ ಇರಿ, ಹಾಗೇ ರೀ.
ಹಾಂ
ಹಾಗಾಗಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀರಾ ಹಾಸ್ಪಿಟ್ಲಿಗೆ?
ಹಾಂ ಇವಾಗ ಆಸ್ಪತ್ರೆ ಕರ್ಕೊಯ್ತೀನಿ ಸರ್.
ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಗೇದ್ರು.
ಹಾಂ ಹಾಂ ನೋಡಿ, ಎಂ ಎಂಬತ್ತೊಂಬತ್ತು ಐವತ್ತೊಂದು ಸೊನ್ನೆ ಎಂಟು ಸೊನ್ನೆ ಒಂದು ನಾಲ್ಕು ಏಳು, ಸರಿನಾ?
ಹಾಂ ಸರ್. ಹಾಂ ಹಾಂ ಸರ್. ನಾಲ್ಕು ಏಳು. ಹಾಂ ಸರಿ ಸರಿ.
ಕರೆಕ್ಟಾಗಿದೆಯಾ?
ಹಾಂ ಕರೆಕ್ಟಾಗಿದೆ.
ಯಾರು ಸಹಾಯ ಮಾಡೋರಿದ್ರೆ ಈ ನಂಬರ್ ಮಾಡ್ತಾರೆ ನಿಮಗೆ.
ಹಾಂ ಸರ್, ಇದಕ್ಕೆ ಮಾಡಿ.
ಅದಕ್ಕೆ ಫೋನ್ ಮಾಡ್ತೀನಮ್ಮ.
ಹಾಂ ಸರಿ ಸರ್, ನೀವು ಮಾಡಿ ಯಾವಾಗ.
ಆಯ್ತು ಆಯಿತು, ಒಳ್ಳೇದಾಗಲಿ ಅಮ್ಮ.
ಹಾಂ ಸರ್, ನಿಮ್ಮ ಕಡೆಯಿಂದ ಮಾಡಿಕೊಡಿ.
ಆಯ್ತು ಆಯ್ತಮ್ಮ.
ಸರಿ.